ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂದರೆ, ಇವಾಗ ನಾವು ಹೌಸ್ ವೈಫ್ಗಳಾಗಲಿ ಹೆಣ್ಮಕ್ಳಾಗಲಿ ಮನಿ ಸೇವಿಂಗ್ ಮಾಡ್ತೀವಿ ಅಲ್ವಾ? ವಿಡಿಯೋನಾದರೂ ನೋಡಿ, ಇಲ್ಲ ಅಪ್ಪ ಅಮ್ಮ ಯಾರಾದರೂ ಹೇಳಿರ್ತಾರೆ, ಇಲ್ಲ ಬೇರೆಯವ್ರನ್ನ ನೋಡಿ ಕಲ್ತಾದರೂ ಮನಿ ಸೇವಿಂಗ್ನ ಮಾಡ್ತೀವಿ. ಆದರೆ ಗಂಡಸರು ಕೆಲವರು ಮಾತ್ರ, ಕೆಲವರು ಬುದ್ಧಿವಂತರು ಮಾಡ್ಕೊಂಡು ಹೋಗ್ತಾರೆ, ಕೆಲವರು ಮಾತ್ರ ಮಾಡಲ್ಲ. ಎಷ್ಟೇ ಮನೇಲಿ ಹೆಂಡತಿ ಹೇಳಿ ಮಕ್ಕಳಿದ್ದಾರೆ, ಅವ್ರ ಎಜುಕೇಷನ್ಗೆ ಬೇಕು, ಅವ್ರ ಫ್ಯೂಚರ್ಗೆ ಬೇಕು, ಇಲ್ಲ ನಮ್ಮ ಫ್ಯೂಚರ್ಗೆ ಬೇಕು, ನಾವು ನಾವು savings ಮಾಡೋದ ಅಂತ ಅಂದರೂ ಕೂಡ ಅವರು savings ಮಾಡೋ ಬಗ್ಗೆ ಗಮನನೇ ಕೊಡಲ್ಲ, ಏನಕ್ಕೂ ಗಮನ ಕೊಡಲ್ಲ. ಅವರಾಯ್ತು, ಅವ್ರ ಕೆಲಸ ಆಯಿತು, ಆ ಥರ ಬ್ಯುಸಿಲಿರ್ತಾರೆ ಅವರು. ನಾವು ಎಷ್ಟೇ ಹೇಳಿದ್ರು ಹ್ಞೂ ಹೌದು ಮುಂದೆ ನೋಡೋದ, ಹಾಂ ಹೌದು ಮುಂದೆ ನೋಡೋದ ಅಂತ ಒಂದು ಅವ್ರ ಟೆನ್ಷನ್ಗಳಲ್ಲೇ ಇರ್ತಾರೆ. ಆವಾಗ ನಾವು ಯಾವ ಥರ ನಾವು ಮನಿ savings ಅವ್ರ ಕೈಯಲ್ಲೇ ಮಾಡಿಸ್ಬೇಕು ಅಂದರೆ, ಅವರಾಗೆ ಅವ್ರು ಮಾಡಬೇಕು ಅಂದರೆ ಒಂದಿಷ್ಟು ಕಮಿಂಟ್ ಕಮಿಟ್ಮೆಂಟಾಗಿ ಅವ್ರ ಕೈಯಲ್ಲಿ ಅವ್ರಿಗೆ ಯಾವ ಥರ ಕಮಿಟ್ಮೆಂಟ್ ಅಂತ ಹೇಳಿದ್ರೆ, ಇವಾಗ ನಾವು ಮನೆ ಬಾಡಿಗೆ ಆಗಲಿ, ಗ್ರಾಸರಿ ಆಗಲಿ, ಕರೆಂಟ್ ಬಿಲ್ ಆಗಲಿ, ನೀರು ಬಿಲ್ ಆಗಲಿ, ಯಾವಾಗ ಯಾವ ಥರ ನಾವು ಮಂತ್ಲಿ ಮಂತ್ಲಿ ಅವರೇ ಕಟ್ಟಬೇಕು ಅನ್ನೋ ರೀತಿ ಇರುತ್ತೆ. ಅದೇ ರೀತಿಯೇ ಇದೊಂದು savings ಅನ್ನೋದು ಅವ್ರ ಕಮಿಟ್ಮೆಂಟಾಗಿ ಬಿಟ್ಬಿಡ್ಬೇಕು ಅಲ್ವಾ? ಆ ಕಮಿಟ್ಮೆಂಟ್ ಮಾಡಿ ಬಿಟ್ಬಿಡ್ಬೇಕು. savings ಅನ್ನೋದನ್ನ ಅವ್ರಿಗೆ ಕಮಿಟ್ಮೆಂಟ್ ಮಾಡಿ ಬಿಟ್ಬಿಡ್ಬೇಕು. ಯಾವ ಥರ ಎಲ್ಲ ಕಮಿಟ್ಮೆಂಟ್ ಮಾಡ್ಬೋದು ಅಂತ ಮುಂದೆ ನಾನು ಹೇಳ್ತೀನಿ ಒಂದೊಂದಾಗಿ. ಯಾವ್ದು ಇಷ್ಟ ಆಗುತ್ತೆ ಆ ಥರ ಕಮಿಟ್ಮೆಂಟ್ ನೀವು ಕೂಡ ಮಾಡಿ. ನಿಮ್ಮ ಮನೆಯವರು ಕೂಡ savings ಮಾಡ್ತಾರಾ ಮಾಡಲ್ಲ ಅನ್ನೋದು ಕಮೆಂಟ್ ಮಾಡಿ ಹೇಳಿ, ಸರಿನಾ? ಆಮೇಲೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ನಾನು ಹಾಯ್ ಹೇಳ್ದೆ ಮೇಲೆ ನೀವು ಒಂದು ಹಾಯ್ ಹೇಳಿ ನೋಡೋದ, ಎಷ್ಟು ಜನ ಎಲ್ಲ ಹಾಯ್ ಹೇಳ್ತಾರೆ ಅಂತ ನನಗೆ ಗೊತ್ತಾಗುತ್ತೆ. ಜಸ್ಟ್ ಹಾಯ್ ಅಂತ ಹೇಳಿ ಅಷ್ಟೇ. ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಕಮಿಟ್ಮೆಂಟ್ money savings. ನಿಮ್ಮ ಗಂಡ ಮನಿ ಸೇವಿಂಗ್ ಮಾಡಿ ಅಂದರೆ ಮಾಡಲ್ವಾ, ಹೀಗೆ ಮಾಡಿ ಕೇಳುತ್ತಾರೆ ಅನ್ನೋದೇ ಈ ದಿನ ವಿಷಯ. ಎಷ್ಟೋ ಮನೆಗಳಲ್ಲಿ ನಾವು ಎಷ್ಟೇ ಹೇಳಿದ್ರೂ savings ಮಾಡೋಕ್ಕೆ ಕೇಳಲ್ಲ. ಅಯ್ಯೋ ಇವತ್ತಿದ್ದವ್ರು ನಾಳೆ ಇರಲ್ಲ, ಹಾಗಾಗಿ ಏನು savings ಮಾಡ್ಬೋದು, ಮುಂದೆ ನೋಡೋದ ಒಂದಿನ, ನಾನು ಮಾಡ್ತೀನಿ, ನನ್ನ ಗಂಡಸು, ನಾನು ಮಾಡೋಕ್ಕೆ ಗೊತ್ತು ಅನ್ನೋ ರೀತಿಲಿ ಮಾತಾಡ್ತಾರೆ. ಅದಾದಮೇಲೆ ಹೆಂಡತಿ ಹೇಳಿದ ಮಾತು ಕೇಳಬಾರ್ದು ಅನ್ನೋ ಒಂದಿಷ್ಟು ಜನ ಇರ್ತಾರೆ. ಆವಾಗ ನಾವು ಏನಾದರೂ savings ಮಾಡಿ ಮುಂದೆ ಒಂದಿನ ಫ್ಯೂಚರ್ಗಾಗುತ್ತೆ, ಇಲ್ಲ ಮಕ್ಕಳ ಫ್ಯೂಚರ್ಗಾಗುತ್ತೆ, ಇಲ್ಲ ಎಜುಕೇಷನ್ಗಾಗುತ್ತೆ ಅಂತ ನಾವು ಹೇಳಿದ್ರೆ ಅದನ್ನು ಕೂಡ ಕೇಳಲ್ಲ. ಆವಾಗಲೂ ಏನು ಮಾಡ್ತಾರೆ, ನಿನ್ನ ಮಾತೇನು ಕೇಳೋದು, ನನಗೆ ಗೊತ್ತು, ನನಗೆಲ್ಲ ಮಾಡೋಕ್ಕೆ ನನಗೆ ಗೊತ್ತು, ನೀನೇನು ಹೇಳೋದು ಅನ್ನೋ ರೀತಿಲಿ ಏಕವಚನಾಗಿ ಮಾತಾಡಿ ಬಿಟ್ಬಿಡ್ತಾರೆ. ಆ ಥರ ಕೂಡ ಕೆಲವು ಜನ ಇರ್ತಾರೆ. ಆದರೆ ಒಬ್ಬರು savings ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಸುಮ್ಮನೆ ದುಡಿತಾರೆ, ತಂದು ಮನೆಗೆ ಏನು ಬೇಕು ಕೊಟ್ಬಿಡ್ತಾರೆ, ಸುಮ್ಮನೆ ಆಗ್ತಾರೆ ಅವತ್ತಿಂದ ಅವತ್ತೇ. ಆ ಥರ ಕೂಡ ಕೆಲವು ಜನ ಇರ್ತಾರೆ. ಅಂಥದ್ರಲ್ಲಿ ನಾವು ಹೇಗೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಗೆ ನಾವು ಮನಿ savings ಮಾಡು ಮಾಡಬೇಕು ಅನ್ನೋ ಜವಾಬ್ದಾರಿನ ಅವ್ರಿಗೆ ಕೊಡೋದು ಅಂತ ನಾನು ಈ ವಿಡಿಯೋದಲ್ಲಿ ನೋಡಿ ಹೇಳ್ಕೊಡ್ತಾ ಇದ್ದೀನಿ. ಬಟ್ ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ನ ಕೊಡಿ. ಮನಸ್ಸಿದ್ದರೆ ಮಾರ್ಗ, ಸರಿನಾ? ಫಸ್ಟು ನಾವು ಏನೇ ಕೆಲಸ ಮಾಡಿದ್ರು ನಮ್ಮ ಮನಸ್ಫೂರ್ತಿಯಾಗಿ ಮಾಡಬೇಕಂತೆ. ಇವಾಗ ಇವಾಗ ಅವ್ರಿಗೆ ಕಮಿಟ್ಮೆಂಟ್, ಇವಾಗ ತಿಂಗಳಾದರೆ ಒಂದು ಇಷ್ಟು ಕಮಿಟ್ಮೆಂಟ್ಗಳು ಗಂಡಸರಿಗೆ ಇರುತ್ತೆ. ಯಾವ ಥರ ಅಂದರೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ನೀರು ಬಿಲ್ ಕಟ್ಟಬೇಕು, ಟಿ ವಿ, ಮೊಬೈಲು ರೀಚಾರ್ಜು, ಆ ಥರ ಎಲ್ಲ, ಸ್ಕೂಲ್ ಫೀಸು, ಆ ಥರ ಕಮಿಟ್ಮೆಂಟು ಇರುತ್ತೆ. ಅದೇ ರೀತಿ ಕಮಿಟ್ಮೆಂಟು ಒಂದು ದುಡ್ಡು ಸೇವಿಂಗ್ ಮಾಡೋ ಕಮಿಟ್ಮೆಂಟ್ನು ಕೊಡಬೇಕು. ಇವಾಗ ಹಾಗೆ ಸೇವಿಂಗ್ ಮಾಡಿ ಮನೇಲಿ ಕೊಡಿ, ಇಡೀ ಎತ್ತಿಡಿ ಅಂದರೆ ಆ ಥರ ಕಮಿಟ್ಮೆಂಟ್ ಅವರು ಒಪ್ಪಲ್ಲ. ಆದರೂ ಮನೇಲಿದ್ದರೂ ಕೂಡ ಮತ್ತೆ ಅದನ್ನು ಖರ್ಚನ್ನು ಮಾಡ್ಕೊಬಿಡ್ತಾರೆ. ಈ ಥರ ನಾವು ಮಂತ್ಲಿ ಸೇವಿಂಗ್ಸ್ನ ಕಮಿಟ್ಮೆಂಟ್ ಆಗಿ ಅವ್ರಿಗೆ ಕೊಟ್ಟರೆ ಖಂಡಿತವಾಗ್ಲೂ ಅವರು ಕೂಡ ಅದನ್ನು ನಡೆಸ್ಕೊಂಡು ಹೋಗ್ತಾರೆ. ಅವ್ರಿಗೂ ಕೂಡ ಭಯ ಇರುತ್ತೆ, ಓ ಈ ತಿಂಗಳು ನಾನು ಏನೋ ಒಂದು ಕಮಿಟ್ಮೆಂಟ್ ಇದೆ, ಅದು ಕೂಡ ಎಕ್ಸ್ಟ್ರಾ ಆಗಿದೆ, ಅದನ್ನು ಕೂಡ ಕಟ್ಟಬೇಕು ಅನ್ನೋ ಕಮಿಟ್ಮೆಂಟ್ ಅವ್ರ ತಲೆ ಮೇಲೆ ಹೊರೆ ಅನ್ನೋದು ಇದ್ದರೆ ಅವರು ಕೂಡ ನಡೆಸ್ಕೊಂಡು ಹೋಗ್ತಾರೆ. ಫಸ್ಟು ಕಮಿಟ್ಮೆಂಟ್ ಏನು ಅಂದರೆ ನೀವು ಚೀಟಿ ಹಾಕಿ ಕೂಡ ನೋಡ್ಬೋದು. ಯಾಕೆಂದರೆ ಚೀಟಿನೂ ಕೂಡ ಒಂದು ಕಮಿಟ್ಮೆಂಟ್ ಹಂಗೆ. ಆದರೆ ನಾನು ಎಲ್ಲ ಸತಿ ಹೇಳೋದು ಒಂದೇ, ನೋಡಿ ಚೀಟಿನ ಹಾಕಿ. ಫಂಡು ಅಂತ ಏನು ಹೇಳ್ತೀವಿ ನಾವು, ಅದನ್ನು ನಾವು ಚೀಟಿ ಅಂತ ಹೇಳ್ತೀವಿ. ಆ ಥರ ಚೀಟಿನ ಹಾಕಿ ಕೊಡಿ ಅವ್ರಿಗೆ. ಅವರು ಅದೇ ಕಮಿಟ್ಮೆಂಟ್ ಆಗಿ ಒಂದು ತಿಂಗಳಿಗೆ ಒಂದು ಐದೈದು ಸಾವಿರ ಸೇವಿಂಗ್ ಮಾಡಿದ್ರು ಎಷ್ಟೋ ದುಡ್ಡಾಗೋಗುತ್ತೆ. ಮುಂದೆ ಹೇಳ್ತಾ ಇರ್ತೀನಿ ನಾನು, ಕೇಳಿ ಪೂರ್ತಿಯಾಗಿ. ಒಂದು ಚೀಟಿನ ಹಾಕ್ಕೊಟ್ರೆ ಅವ್ರಿಗೂ ಕೂಡ ಒಂದು ಕಮಿಟ್ಮೆಂಟ್ ಅಂತ ಇರುತ್ತೆ, ಅವರು ಕಟ್ಕೊಂಡು ಹೋಗ್ತಾರೆ. ಇವಾಗ ಹೇಗೆ ಬಾಡಿಗೆ ಗಿಡಿಗೆ ಅಂತ ಹೇಗೆ ಕಟ್ಕೊಂಡು ಹೋಗ್ತಾರೆ ಅದೇ ರೀತಿ ಕೂಡ ಕಟ್ಕೊಂಡು ಹೋಗ್ತಾರೆ. ಇನ್ನು ಮುಂದೆ ಯಾವ ಥರ ಎಲ್ಲ ನಾವು ಕಮಿಟ್ಮೆಂಟ್ ಅವ್ರಿಗೆ ಮಾಡಿಕೊಡ್ಬೋದು ಅಂದರೆ ಹೇಳ್ಕೊಂಡು ಹೋಗ್ತೀನಿ. ಈ ಕಮಿಟ್ಮೆಂಟು ಯಾಕೆ ಅಂದರೆ ಮಧ್ಯದಲ್ಲಿ ನಮ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು, ತೊಂದರೆ ಆಯಿತು ಅನ್ನೋದ್ರ ಆದರೆ ಅದನ್ನು ಮಧ್ಯದಲ್ಲೇ ನಾವು ತೊಗೋಬೋದು. ಈ ಕಮಿಟ್ಮೆಂಟ್ ಆದರೆ ಮಧ್ಯದಲ್ಲೇ ತೊಗೋಬೋದು. ಅದಕ್ಕೋಸ್ಕರ ಫಸ್ಟು ಇದನ್ನು ಬರ್ತಿದ್ದೀನಿ. ಈ ಎಮರ್ಜೆನ್ಸಿ ಏನಾದರೂ ನಮಗೆ ಬೇಕು, ಹೆಲ್ತ್ ಪ್ರಾಬ್ಲಮ್ ಆಯಿತು, ಇಲ್ಲ ಏನೋ ಲಾಸ್ ಆಯಿತು ಅನ್ನೋ ರೀ ಅನ್ನೋ ಒಂದು ರೇಂಜಿಗೆ ಬಂದರೆ ನಾವು ಈ ಚೀಟಿನ ಮಧ್ಯಕ್ಕೆ ಕೂಗಿ ನಾವು ತೊಗೋಬೋದು. ಅದಕ್ಕೋಸ್ಕರ ಚೀಟಿ ಫಸ್ಟ್ ಹಾಕಿದ್ದೀನಿ. ಸೆಕೆಂಡ್ ಬಂದು ಆರ್ ಡಿ. ಬ್ಯಾಂಕ್ಗಳಲ್ಲಿ ಆರ್ ಡಿ ಹಾಕ್ತಾರಲ್ಲ, ಆ ಥರ ಕೂಡ ಅವ್ರಿಗೆ ಆರ್ ಡಿ ಇಷ್ಟನ್ನ ನೀವು ಕಟ್ಕೊಂಡು ಹೋಗಿ ಮಂತ್ಲಿ ಮಂತ್ಲಿ savings ಮಾಡ್ಕೊಂಡು ಹೋಗಿ, ಮುಂದೆ ಒಂದಿನ ನಮಗೆ ಬೇಕಾಗುತ್ತೆ, ನಮ್ಗೆ ಯಾರೂ ಇರಲ್ಲ, ಆ ಟೈಮಲ್ಲಿ ನಾವು ದುಡ್ದಿದ್ದೆಲ್ಲ ನಾವು ಖರ್ಚು ಮಾಡ್ಕೊಂಡು ಹೋದರೆ ನಮಗೆ ಮುಂದೆ ಒಂದಿನ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಒಳ್ಳೆ ರೀತಿಲಿ ಹೇಳಿ ಅವ್ರಿಗೆ ಈ ಥರ ಬ್ಯಾಂಕ್ ಆರ್ ಡಿ ಕೂಡ ನೀವು ಹಾಕ್ಸ್ಬೋದು. ಇವಾಗ ಈ ಥರ ಹಾಕ್ಸಿದ್ರೆ ಏನು ಬೆನಿಫಿಟ್ಸ್ ಅಂತ ಹೇಳಿದ್ರೆ, ಇವಾಗ ಒಂದು ವರ್ಷಕ್ಕೆ ನೀವು ಒಂದು ಐದು ಸಾವಿರ, ತಿಂಗಳಿಗೆ ಐದು ಸಾವಿರ ಅಂತ ಕಟ್ಕೊಂಡು ಹೋದರೆ ನಿಮಗೆ ಒಂದು ಲಕ್ಷದ ಹತ್ತು ಸಾವಿರ ಆಗುತ್ತೆ. ಹತ್ತು ಸಾವಿರದಲ್ಲಿ ಅವರು ಒಂದಿಷ್ಟು ನಿಮಗೆ ದುಡ್ಡನ್ನು ಸೇರಿಸಿ ಕೊಡ್ತಾರೆ, ಜಾಸ್ತಿ ಏನಾಗಲ್ಲ. ಆರ್ ಡಿ ಏನಂದರೆ ಏನು ಬ್ಯಾಂಕು ಬ್ಯಾಂಕ್ ಗೌರ್ಮೆಂಟ್ ಬ್ಯಾಂಕ್ಗಳೇನಿದೆ ಅಷ್ಟು ಜಾಸ್ತಿಯಾಗಿ ನಮಗೆ ಆರ್ ಡಿನ ಕೊಡೋಲ್ಲ. ಯಾಕಂದರೆ ಸ್ವಲ್ಪ ಅಮೌಂಟನ್ನ ಕಟ್ಟೋದ್ರಿಂದ ಇವಾಗ ಒಂದು ಒಂದು ಲಕ್ಷಕ್ಕೆ ಅಂದರೆ ನಿಮಗೆ ಒಂದು ಮೂರರಿಂದ ನಾಲ್ಕು ಸಾವಿರ ಬರ್ಬೋದು ಅಷ್ಟೇ. ಅಷ್ಟನ್ನು ಸೇರಿಸಿ ನಿಮಗೆ ಕೊಡ್ತಾರೆ. ಆದರೂ ಕೂಡ ನಮಗೆ ಯಾವುದೇ ರೀತಿ ಮೋಸ ಹೋಗ್ತೀವಿ, ಮೋಸ ಹೋಗಲ್ಲ ಅನ್ನೋ ಕನ್ಫರ್ಮ್ ಇರುತ್ತೆ. ಇದು ಹಾಕಿದ್ರೆ ನಾವು ಯಾವುದೇ ರೀತಿಗೆ ಮೋಸ ಹೋಗಲ್ಲ, ಆರಾಮಾಗಿ ಒಂದು ವರ್ಷ ಆದಮೇಲೆ ದುಡ್ಡು ನಮ್ಮ ಕೈಗೆ ಬರುತ್ತೆ ಅನ್ನೋ ಯೋಚನೆ ಮಾತ್ರ ಇರುತ್ತೆ. ಮತ್ತು ಪೋಸ್ಟ್ ಆಫೀಸ್ savings, ಅದರಲ್ಲೂ ಕೂಡ ಹಲವಾರು ಸ್ಕೀಮ್ಗಳಿದೆ, ಹೋಗಿ ಚೆಕ್ ಮಾಡಿ. ಇವಾಗಂತೂ ಹೊಸ ಹೊಸ ಸ್ಕೀಮೆಲ್ಲ ಬಂದಿದೆ, ಅದರಲ್ಲೂ ಕೂಡ ಒಳ್ಳೊಳ್ಳೆ ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ. ನೀವು ಹೋಗಿ ಒಂದು ಸತಿ ಚೆಕ್ ಮಾಡಿ, ಅದರಲ್ಲೂ ಕೂಡ ಸೇವಿಂಗ್ಸ್ನ ನೀವು ಸ್ಟಾರ್ಟ್ ಮಾಡ್ಬೋದು. ಇವಾಗ ಎಷ್ಟೋ ಥರ ಸ್ವೆ savings ಅಂತ ಇದೆ ಪೋಸ್ಟ್ ಆಫೀಸಲ್ಲೂ ಕೂಡ. ಆ ಥರ ಹೋಗಿ ನೀವು ಒಂದಿಷ್ಟು savings ಒಂದು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅಷ್ಟು savings ಮಾಡ್ಕೊಂಡು ಹೋದರೆ ನಿಮಗೆ ಒಂದಿನ ಅವರು ಕೂಡ ಬಡ್ಡಿಯನ್ನು ಸೇರಿಸಿ ಕೊಡ್ತಾರೆ, ಹಾಗೆ ಕೊಡಲ್ಲ, ಬಡ್ಡಿನ ಸೇರಿಸಿ ಕೊಡ್ತಾರೆ ನಿಮಗೆ. ಅದು ಕೂಡ ಒಂದು ಕಮಿಟ್ಮೆಂಟ್ ಆಗಿರುತ್ತೆ. ಇನ್ನೊಂದು ಗೋಲ್ಡ್ ಚೀಟಿ ಹಾಕೊಳ್ಳೋದು. ಹಾಂ ಹೌದು, ಗೋಲ್ಡ್ ಚೀಟಿನೂ ಕೂಡ ಇದು ಕೂಡ ತುಂಬ ಒಳ್ಳೆಯ ವಿಷಯ. ನಾನು ಹೇಳಿರೋದು ಯಾವುದೂ ಕೂಡ ನಿಮಗೆ ವೇಸ್ಟ್ ಅನ್ನೋದೇ ಇಲ್ಲ, ಪ್ರತಿಯೊಂದು ಕೂಡ ನಿಮಗೆ ಒಳ್ಳೆಯದಾಗೋದನ್ನೇ ನಾನು ಹೇಳಿದ್ದೀನಿ. ಗೋಲ್ಡ್ ಚೀಟಿನೂ ಕೂಡ ಮಂತ್ಲಿ ಮಂತ್ಲಿ ಇವಾಗ ಒಂದು ವರ್ಷದ್ದು ಗೋಲ್ಡ್ ಚೀಟಿ ಹಾಕಿದ್ವಿ ಅಂದರೆ ಒಂದು ವರ್ಷಕ್ಕೆ ಒಂದು ಐದು ಸಾವಿರನೋ ಆರು ಸಾವಿರನೋ ಕಟ್ಕೊಂಡು ಹೋಗ್ತೀನಿ ಅಂದರೆ ಆ ವರ್ಷದಲ್ಲಿ ನಿಮಗೆ ಒಂದು ವರ್ಷ ಆದಮೇಲೆ ಒಂದು ವರ್ಷಕ್ಕೆ ಇಷ್ಟು ಗೋಲ್ಡ್ ತೊಗೋಬೋದು ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಸೇರಿಸಿನೇ ಕೊಡೋದು, ಕಡಿಮೆ ಏನು ಕೊಡಲ್ಲ. ಇದಕ್ಕೆಲ್ಲ ಹೇಗೆ ಸೇರಿಸ್ಕೊಡ್ತಾರೆ ಚೀಟಿಗೆ ಬಿಟ್ಟು ಇದಕ್ಕೆಲ್ಲ ಹೇಗೆ ಸೇರಿಸಿ ಕೊಡ್ತಾರೆ, ಹಾಗೆಯೇ ಗೋಲ್ಡಲ್ಲೂ ಕೂಡ ಎಕ್ಸ್ಟ್ರಾ ದುಡ್ಡನ್ನು ನಾವು ನೋಡ್ಬೋದು. ಹೇಗೆಂದರೆ ನಾವು ಕಟ್ಕೊಂಡು ಹೋಗಿರ್ತೀವಿ, ಅದರಲ್ಲಿ ಒಂದು ಮಂತ್ ಎಕ್ಸ್ಟ್ರಾ ಕೊಡ್ತಾರೆ, ಇಲ್ಲ ಅಂದರೆ ವೇಸ್ಟೇಜ್ ಲೆಸ್ ಅನ್ನೋದನ್ನ ನಿಮಗೆ ಕೊಡ್ತಾರೆ. ಅದು ವೇಸ್ಟೇಜ್ ಲೆಸ್ ಆದರೂ ಕೂಡ ನಮಗೆ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಲ್ವಾ. ವೇಸ್ಟೇಜ್ ಲೆಸ್ ಆದರೂ ಆಗುತ್ತೆ, ಇಲ್ಲ ಒಂದು ತಿಂಗಳು ನಿಮಗೆ ಎಕ್ಸ್ಟ್ರಾ. ಇವಾಗ ಹನ್ನೆರಡು ತಿಂಗಳಿದೆ, ಹನ್ನೆರಡು ತಿಂಗಳಲ್ಲಿ ಹನ್ನೊಂದು ತಿಂಗಳು ನಾವು ಕಟ್ಟಬೇಕಾಗುತ್ತೆ. ಹನ್ನೆರಡನೇ ತಿಂಗಳದು ಅವರು ಕಟ್ಟಿ ನಮಗೆ ಹನ್ನೆರಡು ತಿಂಗಳದು ಅಮೌಂಟನ್ನ ಕೊಡ್ತಾರೆ. ಆವಾಗ ನಾವು ಇವಾಗ ಐದು ಸಾವಿರ ಸೇರಿಸಿದ್ರೆ ಐದು ಸಾವಿರ ಸೇರಿಸಿ ನಮಗೆ ಕೊಡ್ತಾರೆ. ಆವಾಗ ಒಂದು ಐದು ಸಾವಿರ ಲಾಭನೇ ಆಗುತ್ತೆ. ಆ ಥರ ಕೂಡ ಕಮಿಟ್ಮೆಂಟ್ ಮಾಡ್ಕೋಬೋದು. ಈಗೆಲ್ಲ ಹೇಳಿದ್ರೆ ಕೇಳ್ತಾರಾ? ಇದೆಲ್ಲ ಹೇಳಿದ್ರೆ ನಮ್ಮನೆ ಗಂಡಸರು ಕೇಳ್ತಾರೆ? ಎಷ್ಟೋ ಸತಿ ಹೇಳಿ ನೋಡಿದ್ದೀವಿ, ಕೇಳಿಲ್ಲ. ಇದೆಲ್ಲ ಕೇಳ್ತಾರ ಹೇಳಿದ ತಕ್ಷಣ ಅಂತ ಹೇಳಿದ್ರೆ ನೀವು ಕೂಡ ಅವ್ರಿಗೆ ಅರ್ಥ ಆಗೋ ರೀತಿ ಹೇಳಿದ್ರೆ ಖಂಡಿತವಾಗ್ಲೂ ಕೇಳ್ತಾರೆ. ಸ್ವಲ್ಪ ಮೋಟಿವೇಟ್ ಆದಂಗೆ ಜಗಳ ಮಾಡಬೇಡಿ, ಜಗಳ ಮಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ. ಜಗಳ ಮಾಡ್ದೇ ಒಂದು ಒಳ್ಳೆಯ ರೀತಿಯಲ್ಲೇ ಹೇಳಿ ನೋಡಿ, ಅವ್ರಿಗೆ ತಿಳಿಸಿ, ಈ ಥರ ಎಲ್ಲ ಈ ಥರ ಈ ಥರ ಎಲ್ಲ ಈ ಥರ ಮುಂದೆ ಒಂದಿನ ಆಗ ಮುಂದೆ ಒಂದಿನ ತೊಂದರೆ ಬಂದರೆ ನಮಗೆ ತಾನೇ ಆಗುತ್ತೆ, ಬೇರೆ ಯಾರಿಗೂ ಕೊಡೋಕ್ಕಾಗುತ್ತೆ. ಈಗ ಸಾಲ ಮಾಡೋದ್ರಿಂದ ನಮಗೆ ಸಾಲ ಆಗುತ್ತೆ. ಈ ಥರ ನಾವು savings ಮಾಡೋದ್ರಿಂದ ಮುಂದೆ ಏನಾದರೂ ತೊಂದರೆ, ಪ್ರಾಬ್ಲಮ್ಮು, ಇಲ್ಲ ದುಡ್ಡು ಬೇಕು, ಇಲ್ಲ ಏನು ತೊಂದರೆ ಆಗದಿದ್ರೂ ಕೂಡ ಅದರಿಂದ ನಾವು ಒಂದಿಷ್ಟು ಮನೆ ಜಾಗನೋ ಮನೆ ಕಟ್ಬೋದು, ಇಲ್ಲ ಒಂದು ಒಡವೆನೋ ಏನೋ ಒಂದು ತೊಗೋಬೋದು ಅಲ್ವಾ ಅಂತ ಎಲ್ಲ ರೀತಿಯೂ ಹೇಳಿ ಖಂಡಿತವಾಗ್ಲೂ ಕೇಳ್ತಾರೆ. ಕೋಪದಿಂದ ಹೇಳಿದ್ರೆ ಗಂಡಸರು ಯಾವ ಗಂಡಸರು ಕೂಡ ಕೇಳಲ್ಲ. ಬಟ್ ಒಳ್ಳೆ ರೀತಿಲಿ ಹೇಳಿದ್ರೆ, ಅವ್ರಿಗೆ ತಿಳಿಯೋ ರೀತಿಲಿ ಹೇಳಿದ್ರೆ ಖಂಡಿತವಾಗ್ಲೂ ಕೇಳ್ತಾರೆ. ಒಂದು ಸತಿ ಟ್ರೈ ಮಾಡಿ ನೀವು, ನೀವೇ ಹೇಳ್ತೀರಾ ನೀವು ಹೇಳಿದ್ದು ಸರಿ ಅಂತ. ಹಾಗೆ ನಾನು ಕೂಡ, ಅವ್ರು ನಮ್ಮನೇಲೂ ಕೂಡ savings ಅನ್ನೋದು ಅಷ್ಟಿರಲಿಲ್ಲ. ಬಟ್ ಇವಾಗ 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 ನಾನು ಕೂಡ ಹೇಳಿ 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 ಅವರು ಕೂಡ savings ಮಾಡೋ ಇದರಲ್ಲಿ ಬರ್ತಾರೆ. ಒಂದು ಸತಿ ಹೇಳ್ಬಿಟ್ಟು ಅಯ್ಯೋ ಇವ್ರು ಕೇಳಲ್ಲ ಅಂತ ಬಿಟ್ಬಿಡಬೇಡಿ. ಪದೇ ಪದೇ savings savings ಅಂತ ಹೇಳ್ತಾ ಇದ್ದರೆ ಅವ್ರ ತಲೆಗೂ ಕೂಡ ಅದೇ ಬಂದಿರುತ್ತೆ, ಓ savings ಅನ್ನೋದು ಮಾಡಬೇಕು, ಮುಂದೆ ಒಂದಿನ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಅವ್ರ ತಲೆಗೂ ಕೂಡ ಬಂದಿರುತ್ತೆ. ಇನ್ನೊಂದು ಐದನೇದೇನು ಅಂದರೆ, ಮನೆಯಲ್ಲೇ ಒಂದು ಹುಂಡಿಯಲ್ಲಿ savings ಮಾಡ್ಬೋದು. ಯಾವ ಥರ ಅಂತ ಇವಾಗ ಅದೆಲ್ಲ ಕಟ್ಟೋಕ್ಕಾಗಲ್ಲ, ಅದೆಲ್ಲ ಬೇಡ ನನಗೆ ಅಂತ ಹೇಳಿದ್ರೆ, ಏನಾದರೂ ಮನೆಯಲ್ಲೇ ಒಂದು ಹುಂಡಿನ ತೆಗೆದು ಇಟ್ಬಿಟ್ಟು ಡೈಲಿ ಏನಾದರೂ ಅವರು ಡೈಲಿ ಪೇಮೆಂಟ್ ಏನಾದರೂ ಇದ್ದರೆ ಡೈಲಿ ನನಗೆ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಎಷ್ಟಾಗುತ್ತೆ ಅಷ್ಟು, ಐನೂರು ರೂಪಾಯಿ ಅಷ್ಟನ್ನು ಹುಂಡೀಲಿ ಹಾಕ್ಬಿಡಿ. ಒಂದು ವರ್ಷವರೆಗೂ ಇದನ್ನು ನಾವು ತೆಗೆಯೋದು ಬೇಡ ಅಂತ ಇಬ್ಬರು ಕೂಡ ಮಾತಾಡ್ಕೊಳ್ಳಿ. ಆವಾಗ ಹುಂಡಿಯಲ್ಲಿ ಕೂಡ ನೀವು ಹಾಕ್ಬೋದು. ಡೈಲಿ ಇಲ್ಲ ಪೇಮೆಂಟು ಅಂದರೆ ವಾರದಲ್ಲೂ ಕೂಡ ಎಷ್ಟಾಗುತ್ತೆ, ಒಂದು ಸಾವಿರನೋ ಎರಡು ಸಾವಿರನೋ ಹಾಕಿ. ಇಲ್ಲ ತಿಂಗಳದ್ದು ಪೇಮೆಂಟು ನಮ್ಮದು ಅಂತ ಹೇಳಿದ್ರೆ ತಿಂಗಳಿಗೂ ಕೂಡ ಫಸ್ಟು ಪೇಮೆಂಟ್ ಬಂದ ತಕ್ಷಣ ಏನು ಮಾಡ್ತೀರಾ ಅಂದರೆ ಸೇವಿಂಗ್ಸ್ಗೆ ಒಂದು ನಾಲ್ಕು ಸಾವಿರನೋ ಐದು ಸಾವಿರನೋ ಮೂರು ಸಾವಿರ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಐದು ಸಾವಿರ ಹಾಕಿದ್ರೆ ತುಂಬ ನಿಮಗೆ ಕೂಡ ಅಲ್ವಾ ಒಳ್ಳೆಯದು, ನಿಮಗೆ ಒಳ್ಳೆಯದಾಗುತ್ತೆ, ನಿಮಗೆ ಮನಿ ಸೇವಿಂಗ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರ ಮನೇಲೂ ಕೂಡ ಒಂದು ಐದರಿಂದ ಹತ್ತು ಸಾವಿರ ಹಾಕ್ಕೊಂಡು ಹೊರಟೋದ್ರೆ ನಾವು ಅತಿ ಬೇಗವಾಗಿ ನಾವು ಒಂದು ಸ್ಟೇಜ್ಗೆ ಬರ್ಬೋದು ಅಲ್ವಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, savings ಅನ್ನೋದು ತುಂಬ ಮುಖ್ಯ. ಈ ಥರ ಹೇಳಿ ನೋಡಿ, ಇದು ಕೂಡ ಕೇಳಬಹುದು ಅವರು ಅಲ್ವಾ. ಅದಾದಮೇಲೆ ತಿಂಗಳಿಗೆ ನಾವು ಒಂದು ಐದು ಸಾವಿರ ಸೇವಿಂಗ್ ಮಾಡ್ಕೊಂಡು ಬಂದರೂ ವರ್ಷಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಸೇವಿಂಗ್ ಮಾಡ್ಬೋದು. ಇವಾಗ ನಾವು savings ಅನ್ನೋದೇ ಇರದೇನೆ ನಾವು ಪ್ರತಿ ತಿಂಗಳು savings ಮಾಡ್ಕೊಂಡು ಬಂದರೆ ಈ ಥರ ನೀವು ಒಂದು ಬುಕ್ಕಲ್ಲಿ ಬರೆದು ಅವ್ರಿಗೆ ತಿಳಿಯುವಂಗೆ ಹೇಳ್ಕೊಟ್ರೆ ಖಂಡಿತವಾಗ್ಲೂ savings ಮಾಡ್ತಾರೆ. ಅದನ್ನೇ ನೀವು ನಾವು ಏನು savings ಅನ್ನೋದನ್ನ ನಾವು ತೆಗೆಲ್ಲ, ಒಂದಿಷ್ಟು ವರ್ಷ ನಮಗೆ ಫ್ಯೂಚರ್ಗೆ ಬೇಕು, ಒಂದಿಷ್ಟು ವರ್ಷ ಇರಲಿ ಅಂದರೆ ಈಗ ಒಂದು ಒಂದು ಲಕ್ಷ ಸೇವಿಂಗ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಅದೇ ಒಂದು ಲಕ್ಷನ ತೊಗೊಂಡು ಒಂದು ಬ್ಯಾಂಕಲ್ಲೋ ಇಲ್ಲ ಪೋಸ್ಟ್ ಆಫೀಸಲ್ಲೋ ನೀವು ಡಿಪಾಸಿಟ್ ಇಲ್ಲಾಂದರೆ ಆರ್ ಡಿ ಏನಿದೆ ಅದನ್ನು ಹಾಕ್ಬಿಟ್ರೆ ನೀವು ಅದಕ್ಕೂ ಕೂಡ ಬಡ್ಡಿ ಬರುತ್ತೆ. ಒಂದು ತಿಂಗಳು ಆ ಬಡ್ಡಿನೂ ಬೆಳೀತಾ ಇರುತ್ತೆ, ಮತ್ತು savings ಕೂಡ ನೀವು ಸ್ಟಾರ್ಟ್ ಮಾಡಿರಿ. ಆವಾಗ ಕೂಡ ಎರಡು ವರ್ಷಕ್ಕೆ ನಿಮಗೆ ಒಂದು ವರ್ಷಕ್ಕೆ ನಿಮಗೆ ಒಂದು ಐದು ಸಾವಿರ ಸೇರಿಸ್ಕೊಟ್ರೂ ನಿಮಗೆ ಅಷ್ಟು ದುಡ್ಡಾಗುತ್ತೆ. ಮತ್ತು ಇನ್ನೊಂದು ವರ್ಷ ಇನ್ನೊಂದು ಲಕ್ಷ ಸೇರಿಸಿದ್ರೆ ನೀವು ಮತ್ತೆ ತೆಗೆದು ಎರಡು ಲಕ್ಷ ಆಗುತ್ತೆ, ಎರಡು ಲಕ್ಷ ಚಿಲ್ಲರೆ ಆಗಿರುತ್ತೆ. ಅದನ್ನು ತೆಗೆದು ನೀವು ಒಂದೇ ಸರ್ತಿ ಆರ್ ಡಿಲೋ ಇಲ್ಲೋ ಪೋಸ್ಟ್ ಆಫೀಸಲ್ಲೋ ಹಾಕಿ, ಆ ಥರ ಮಾಡ್ಕೊಂಡೋಗಿ ದುಡ್ಡಿಗೆ ದುಡ್ಡು ಬೆಳೀತಾ ಹೋಗುತ್ತೆ. ಐದು ವರ್ಷ ಈ ಥರ ಸೇರಿಸೋದ್ರಿಂದ ನಿಮಗೆ ಬರೀ ಒಂದು ಲಕ್ಷದ ಹತ್ತು ಸಾವಿರ ಅಂತ ಹೇಳಿದ್ರೆ ಐದು ಲಕ್ಷದ ಐವತ್ತು ಸಾವಿರ ಆಗುತ್ತೆ. ಅದನ್ನೇ ನೀವು ಆರ್ ಡಿಗಳಲ್ಲಿ ಹಾಕಿದ್ರೆ ಐದು ಲಕ್ಷಕ್ಕೆ ನಂದಲ್ಲ ಅಂತ ಒಂದು ಆರು ಲಕ್ಷ ಆರು ಲಕ್ಷ ಚಿಲ್ಲರೆ ಬರುತ್ತೆ ನಿಮಗೆ. ಆ ಥರ ಮಾಡ್ಕೊಂಡು ಹೋದರೆ ನೋಡಿ ದುಡ್ಡಿಗೆ ದುಡ್ಡು ಬೆಳೀತೆ, ಸೇವಿಂಗ್ಸು ಆಗುತ್ತೆ. ಯಾವ ಥರ ಮನೆಯವರು ಕೂಡ ಸೇವಿಂಗ್ಸ್ ಮಾಡ್ಕೊಳ್ಳೋಕ್ಕೆ ಒಪ್ಕೋತಾರೆ ಅಲ್ವಾ? ಈ ಥರ ಒಳ್ಳೆ ರೀತಿಲಿ ಹೇಳಿ ಖಂಡಿತವಾಗ್ಲೂ ಒಪ್ಕೋತಾರೆ. ಇಲ್ಲಾಂದರೆ ನಮ್ಮ ಸಬ್ಸ್ಕ್ರೈಬ್ರು ಒಬ್ಬರು ನನ್ನ ವಿಡಿಯೋನ ತೋರಿಸಿದ್ರಂತೆ, ಆವಾಗ ತುಂಬ ಒಳ್ಳೆ ರೀತಿ ಪಾಸಿಟಿವ್ ಆಗಿ ಮಾತಾಡಿದ್ರಂತೆ. ಅದರಿಂದ ನನಗೂ ಖುಷಿ ಆಯಿತು. ಅವ್ರು ಹೇಳಿದ್ರು, ನಮ್ಮ ಮನೆಯವ್ರಿಗೂ ಕೂಡ ಹೇಳಿ ಈ ವಿಡಿಯೋ ತೋರಿಸ್ದೆ ಅಂತ ಹೇಳಿದ್ರು, ನನಗೂ ಖುಷಿ ಆಯಿತು. Thank you sister, thank you so much. ಈ ಥರನೇ ಕೂಡ ಸೇವಿಂಗ್ಸ್ ಮಾಡ್ಕೊಂಡು ಹೋಗಿ ಅವ್ರಿಗೂ ಕೂಡ ಅರ್ಥ ಆಗೋ ಹಾಗೆ ಹೇಳ್ಕೊಂಡೋಗಿ ಅವ್ರಿಗೂ ಕೂಡ ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಸರಿಯಾಗಿ ಹೋಗ್ತಾರೆ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.